ಯಾವ ಹೂವು ಯಾರ ಮುಡಿಗೋ ಎಂಬಂತೆ ಯಾವ ಸಿನಿಮಾ ಯಾರಿಗೆ ಹಣೆಯಲ್ಲಿ ಬರೆದಿದೆಯೋ ಅವರಿಗೆ ಆಗುತ್ತದೆ ಎಂಬ ಮಾತು ಹಲವು ಸಾರಿ ನಿಜ ಎನಿಸಿಬಿಡುತ್ತದೆ. ಅದು ಕನ್ನಡದ ಮೇರು ನಟ ರಾಜ್ಕುಮಾರ್ ಅವರ ಜೀವನದಲ್ಲಿ ಕೂಡ ನಡೆದಿದೆ. ರಾಜ್ಕುಮಾರ್ ಅವರು ಅರವತ್ತರಿಂದ ತೊಂಬತ್ತರ ದಶಕದವರೆಗೂ ಚಿತ್ರರಂಗದಲ್ಲಿ ಹೆಚ್ಚು ಸಕ್ರಿಯರಾಗಿದ್ದವರು. ಅಂದು ನಾಟಕರಂಗದಿಂದ ಸಿನಿಮಾರಂಗಕ್ಕೆ ಬಂದ ರಾಜ್ಕುಮಾರ್ ಅವರು ಬಳಿಕ ರಾಜ್ಕುಮಾರ್ ಎಂದೇ ಪ್ರಸಿದ್ಧರಾದರು. ಆದರೆ ಶುರುವಿನಲ್ಲಿ ಹಲವರಂತೆ ಅಣ್ಣಾವ್ರು ಕೂಡ ಅವಮಾನ ಅನುಭವಿಸಿದ್ದರು. ರಾಜ್ಕುಮಾರ್ ಅವರು ಅನುಭವಿಸಿದ ಅವಮಾನ ಎಂಥದ್ದು? ಅದಕ್ಕೆ ಅವರು ತೋರಿಸಿದ ಪ್ರತಿಕ್ರಿಯೆ ಏನು? ಅಣ್ಣಾವ್ರಿಗೆ ಮೇಕಪ್ ಹಾಕಿಸಿ ಬಳಿಕ ಯಾರನ್ನೂ ಆ ಚಿತ್ರದ ಹೀರೋ ಮಾಡಿಕೊಳ್ಳಲಾಯಿತು. ಯಾಕೆ ಎಂದು ಅದು ಹಾಗಾಯ್ತು? ರಾಜ್ಕುಮಾರ್ ಅವರು ಆ ಚಿತ್ರ ಕೈತಪ್ಪಿದ್ದಕ್ಕೆ ಯಾಕೆ ಅಷ್ಟೊಂದು ಬೇಸರ ಮಾಡಿಕೊಂಡರು? ಈ ಎಲ್ಲಾ ಸಂಗತಿಗಳನ್ನು ಈ ಸ್ಟೋರಿ ನೋಡಿ ತಿಳಿದುಕೊಳ್ಳಿ. ಅಮರಶಿಲ್ಪಿ ಜಕಣಾಚಾರಿ ಎಂಬ ಸಿನಿಮಾ ಒಂದು ಸಾವಿರ ಒಂಬೈನೂರ ಅರವತ್ನಾಲ್ಕರಲ್ಲಿ ತೆರೆಗೆ ಬಂದಿತ್ತು. ಬಿಎಸ್ ರಂಗ ಅವರು ನಿರ್ದೇಶನ ಮಾಡಿದ್ದ ಈ ಸಿನಿಮಾ ಕನ್ನಡದ ಮೊಟ್ಟಮೊದಲ ವರ್ಣಚಿತ್ರ ಆಗಿದೆ. ಈ ಸಿನಿಮಾಗೆ ಮೊದಲು ನಾಯಕರಾಗಿ ಆಯ್ಕೆಯಾಗಿದ್ದು ರಾಜ್ಕುಮಾರ್. ಅಣ್ಣಾವ್ರು ಸ್ಕ್ರೀನ್ ಟೆಸ್ಟ್ಗೆ ಶೂಟಿಂಗ್ ಸ್ಪಾಟ್ಗೆ ಕೂಡ ಬಂದಿದ್ರಂತೆ. ಮೇಕಪ್ ಹಾಕ್ಕೊಂಡು ನಿರ್ದೇಶಕ ಬಿಎಸ್ ರಂಗ ಅವರಿಗಾಗಿ ಸುಮಾರು ಹೊತ್ತು ಕಾದಿದ್ದರಂತೆ. ತುಂಬಾ ಹೊತ್ತು ಕಳೆದರೂ ನಿರ್ದೇಶಕರು ಅವರ ಬಳಿ ಬರದೇ ಇರುವುದನ್ನು ಗಮನಿಸಿದ ರಾಜ್ಕುಮಾರ್ ಅವರು ಮೇಕಪ್ ಮ್ಯಾನ್ಗೆ ಹೇಳಿ ಕಳುಹಿಸಿದರಂತೆ. ಆ ಮೇಕಪ್ ಮ್ಯಾನ್ ವಿಚಾರಿಸಿಕೊಂಡು ಬಂದು ಅಣ್ಣಾವ್ರಿಗೆ ಹೇಳಿದ್ರಂತೆ, ಈ ಸಿನಿಮಾದಲ್ಲಿ ನಿಮ್ಮ ಬದಲಿಗೆ kalyan kumar ಅವರು ನಟಿಸ್ತಿದ್ದಾರಂತೆ, ನೀವು ಹೋಗಬಹುದು ಅಂತ ಹೇಳಿ ಕಳುಹಿಸಿದ್ದರಂತೆ. ಆ ಮಾತಿಗೆ ಬೆರಗೊಂಡ ರಾಜ್ ಅವರು ಮೇಕಪ್ ಕೂಡ ತೆಗೆಯದೇ ಹಾಗೆ ನಡೆದುಕೊಂಡೇ ಮನೆಗೆ ಬಂದು ಬಿಟ್ಟರಂತೆ. ಇಂಥ ಘಟನೆ ರಾಜ್ಕುಮಾರ್ ಅವರ ವೃತ್ತಿ ಜೀವನದಲ್ಲಿ ಮಾತ್ರವಲ್ಲ, ಹೆಚ್ಚು ಕಡಿಮೆ ಎಲ್ಲರ ಜೀವನದಲ್ಲಿ ನಡೆದಿರುತ್ತವೆ. ಆದರೆ ಅಂದು ಈ ಬಗ್ಗೆ ಅಷ್ಟೊಂದು ಪ್ರಚಾರ ಆಗುತ್ತಿರಲಿಲ್ಲ. ಇಂದು ಮೀಡಿಯಾ ಹಾಗೂ ಸೋಷಿಯಲ್ ಮೀಡಿಯಾ ಪ್ರಭಾವದಿಂದ ಸಣ್ಣ ಘಟನೆ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಪಡೆದು ಇಡೀ ಜಗತ್ತಿಗೆ ಹರಡುತ್ತದೆ. ರಾಜ್ಕುಮಾರ್ ಕೂಡ ಅಂದು ಅವಮಾನ ಎದುರಿಸಿದ್ದರು. ಮುಂದೆ ಮೇರು ನಟರಾಗಿ ಬೆಳೆದರು. ವಿಷ್ಣುವರ್ಧನ್ ಸೇರಿದಂತೆ ಇಂದಿನವರೆಗೂ ಹಲವರು ನಟರಿಗೆ ಇಂಥ ಅನುಭವ ಆಗಿಯೇ ಇರುತ್ತದೆ. ಯಾವ ಹೂವು ಯಾರ ಮುಡಿಗೋ. ಬಯೋಪಿಕ್ ಸಿನಿಮಾಗಳ ಟ್ರೆಂಡ್ ಇಂದು ನಿನ್ನೆಯದಲ್ಲ, ಬಹಳ ವರ್ಷಗಳಿಂದ ಇಂತಹ ಪ್ರಯತ್ನಗಳು ನಡೆಯುತ್ತಲೇ ಇದೆ. ಕೆಲ ಬಯೋಪಿಕ್ ಸಿನಿಮಾಗಳು ಹಿಟ್ ಆಗಿವೆ, ಮತ್ತೆ ಕೆಲವು ಸೋತಿವೆ. ಆದರೆ ಸಾಧಕರ ಜೀವನ ಚರಿತ್ರೆಯನ್ನು ತೆರೆಗೆ ತರುವ ಪ್ರಯತ್ನ ಪದೇ ಪದೇ ನಡೆಯುತ್ತಲೇ ಇದೆ. ಕನ್ನಡದಲ್ಲಿ ಬಯೋಪಿಕ್ ಸಿನಿಮಾಗಳ ಸಂಖ್ಯೆ ಕಮ್ಮಿ. ಬಾಲಿವುಡ್ನಲ್ಲಿ ಈ ಸಂಖ್ಯೆ ಹೆಚ್ಚಿದೆ. ತಮಿಳು, ತೆಲುಗಿನಲ್ಲೂ ಸಾಧಕರ ಕತೆಗಳು ಬೆಳ್ಳಿ ಪರದೆ ಅಲಂಕರಿಸಿವೆ. ಕನ್ನಡದಲ್ಲಿ ರಾಜ್ಕುಮಾರ್ ಬಯೋಪಿಕ್ ಮಾಡಬೇಕು ಎನ್ನುವುದು ಸಾಕಷ್ಟು ಅಭಿಮಾನಿಗಳ ಆಸೆ. ಸ್ವತಃ ಪುನೀತ್ ರಾಜ್ಕುಮಾರ್ ಕೂಡ ಅಪ್ಪಾಜಿ ಕತೆಯನ್ನು ತೆರೆಗೆ ತರುವ ಇಂಗಿತ ವ್ಯಕ್ತಪಡಿಸಿದ್ದರು.
ಸಾಧ್ಯವಾದರೆ ತಮ್ಮದೇ ಪ್ಯಾರ್ಕೆ ಬ್ಯಾನರ್ ಅಡಿಯಲ್ಲಿ ಸಿನಿಮಾ ಮಾಡಬೇಕು ಎಂದುಕೊಂಡಿದ್ದರು. ರಾಜ್ಕುಮಾರ್ ಸಾಧನೆಗೆ ಬಗ್ಗೆ ಹೊಸದಾಗಿ ಹೇಳುವುದು ಬೇಕಿಲ್ಲ. ಬಡ ಕುಟುಂಬದ ಹಿನ್ನೆಲೆಯಿಂದ ಬಂದ ಮುತ್ತುರಾಜ್ ಕನ್ನಡ ಕಣ್ಮಣಿ ಆಗಿ ಬೆಳೆದರು. ಅಸಂಖ್ಯಾತ ಅಭಿಮಾನಿಗಳ ಹೃದಯ ಸಾಮ್ರಾಜ್ಯದಲ್ಲಿ ಇಂದಿಗೂ ರಾಜನಂತೆ ಮೆರೆಯುತ್ತಿದ್ದಾರೆ. ಸಿನಿಮಾ ಮಾತ್ರವಲ್ಲದೆ ತಮ್ಮ ಸಾಮಾಜಿಕ ಕಳಕಳಿಯಿಂದಲೂ ಅಣ್ಣಾವ್ರು ಕರುನಾಡಿನ ಆಸ್ತಿಯಾಗಿದ್ದರು. ಕನ್ನಡ ನಾಡು, ಜಲ, ಭಾಷೆ ವಿಚಾರ ಬಂದಾಗ ಸದಾ ಕನ್ನಡಿಗರ ಬೆಂಬಲಕ್ಕೆ ನಿಲ್ಲುತ್ತಿದ್ದರು. ಅಣ್ಣಾವ್ರ ಸಾಧನೆ, ಜನಪ್ರಿಯತೆಗೆ ಗೋಕಾಕ್ ಚಳುವಳಿಗೆ ಸಿಕ್ಕ ಗೆಲುವೇ ಕನ್ನಡಿ. ಇವತ್ತಿಗೂ ತಮ್ಮ ನಟನೆ, ವ್ಯಕ್ತಿತ್ವ ಹಾಗೂ ಸಿನಿಮಾಗಳ ಮೂಲಕ ರಾಜ್ಕುಮಾರ್ ಕನ್ನಡಿಗರ ಮನಸ್ಸಿನಲ್ಲಿ ಉಳಿದುಬಿಟ್ಟಿದ್ದಾರೆ. ಅಣ್ಣಾವ್ರು ಮನಸ್ಸು ಮಾಡಿದ್ದರೆ ರಾಜಕೀಯ ರಂಗ ಪ್ರವೇಶಿಸಿ ಮುಖ್ಯಮಂತ್ರಿ ಆಗುವ ಅವಕಾಶವೂ ಇತ್ತು. ಆದರೆ ಅಂತಹ ಪ್ರಯತ್ನವನ್ನು ಅವರು ಮಾಡಲಿಲ್ಲ. ರಾಜಕೀಯ ಪಕ್ಷಗಳಿಂದ ಆಹ್ವಾನ ಬಂದಾಗಲೂ ನಯವಾಗಿಯೇ ತಿರಸ್ಕರಿಸಿಬಿಟ್ಟಿದ್ದರು. ಸ್ವಾತಂತ್ರ್ಯ ಹೋರಾಟಗಾರರು, ಕ್ರೀಡಾ ಕ್ಷೇತ್ರದ ಸಾಧಕರು ಮಾತ್ರವಲ್ಲ, ಸಿನಿಮಾ ಕಲಾವಿದರ ಸಾಧನೆಯ ಕತೆ ಕೂಡ ತೆರೆಗೆ ಬಂದಿದೆ. ತೆಲುಗಿನ ಮಹಾನಟಿ ಅದಕ್ಕೆ ಉತ್ತಮ ಉದಾಹರಣೆ. ಅಣ್ಣಾವ್ರ ಬಯೋಪಿಕ್ ಬಗ್ಗೆ ಅಭಿಮಾನಿಗಳು ಕೇಳುತ್ತಾರೆ. ಆದರೆ ನಿಜಕ್ಕೂ ಅಣ್ಣಾವ್ರ ಕಥೆಯನ್ನು ತೆರೆಗೆ ತರೋಕೆ ಸಾಧ್ಯವೇ? ಪರಿಣಾಮಕಾರಿಯಾಗಿ ಸಿನಿಮಾ ಮಾಡಬಹುದೇ? ನಟ ಸಾರ್ವಭೌಮನಂತೆ ತೆರೆಮೇಲೆ ನಟಿಸೋಕೆ ಯಾರಿಗಾದರೂ ಸಾಧ್ಯವೇ ಎನ್ನುವ ಪ್ರಶ್ನೆಗೆ ಉತ್ತರ ಸಿಗುವುದು ಕಷ್ಟ ಕಷ್ಟ. ಎಲ್ಲಕ್ಕಿಂತ ಮುಖ್ಯವಾಗಿ ರಾಜ್ಕುಮಾರ್ ಜೀವನದ ಕಥೆಯಲ್ಲಿ ಒಂದು ಕಮರ್ಷಿಯಲ್ ಚಿತ್ರಕ್ಕೆ ಬೇಕಾದ ಅಂಶಗಳು ಇಲ್ಲ. ಇದೇ ಕಾರಣಕ್ಕೆ ಎಲ್ಲ ಸಾಧಕರ ಕಥೆಗಳು ಸಿನಿಮಾ ಆಗಲಿಲ್ಲ. ಬಯೋಪಿಕ್ ಸಿನಿಮಾ ಮಾಡಲು ಮುಖ್ಯವಾಗಿ ಸಾಧಕರ ಬದುಕಿನ ಏರಿಳಿತದ ಕತೆ ಇರಬೇಕು. ಬಿದ್ದಾಗ ಮತ್ತೆ ತಿರುಗಿ ಎದ್ದು ನಿಂತ ಪ್ರೇರಣಾತ್ಮಕ ಅಂಶ ಇರಬೇಕು. ಆದರೆ ಅಣ್ಣಾವ್ರದ್ದು ಬರೀ ಸಾಧನೆ ಕತೆ. ಆರಂಭದಲ್ಲಿ ಸಿನಿಮಾ ಅವಕಾಶ ಸಿಗುವುದು ಕೊಂಚ ಕಷ್ಟವಾಗಿದ್ದು ಬಿಟ್ಟರೆ ಒಮ್ಮೆ ಗೆದ್ದ ಮೇಲೆ ಹಿಂತಿರುಗಿ ನೋಡಲಿಲ್ಲ. ನಿಜಕ್ಕೂ ಹೆಸರಿಗೆ ತಕ್ಕಂತೆ ಕನ್ನಡ ಚಿತ್ರರಂಗದ ಅನಭಿಷಿಕ್ತ ದೊರೆಯಾಗಿ ರಾಜ್ಕುಮಾರ್ ಮೆರೆದರು. ಇನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದರು. ತೊಂಬತ್ತರ ದಶಕದ ಆರಂಭದಲ್ಲೇ ಸಿನಿಮಾಗಳಿಗೆ ಬಣ್ಣ ಹಚ್ಚುವುದು ಕಮ್ಮಿ ಮಾಡಿಬಿಟ್ಟರು. ಹಾಗಾಗಿ ಅಣ್ಣಾವ್ರ ಸಾಧನೆಯ ಬದುಕಿನಲ್ಲಿ ಏರಿಳಿತ ಕಮ್ಮಿ. ಅದೇ ಕಾರಣಕ್ಕೆ ಬಯೋಪಿಕ್ ಸಿನಿಮಾ ಮಾಡಿ ಗೆಲ್ಲುವುದು ಕಷ್ಟ, ಅಂತಹ ಪ್ರಯತ್ನ ಮಾಡದೇ ಇರುವುದೇ ಒಳ್ಳೆಯದು ಎನ್ನುವುದು ಕೆಲವರ ವಾದ. ತೆಲುಗು ನಟ, ಆಂಧ್ರದ ಮಾಜಿ ಸಿಎಂ ದಿವಂಗತ ಎನ್ಟಿಆರ್ ಜೀವನ ಕಥೆಯನ್ನು ಕೂಡ ತೆರೆಗೆ ತರಲಾಯಿತು. ಎರಡು ಭಾಗಗಳಾಗಿ ಸಿನಿಮಾ ತೆರೆಗೆ ಬಂತು. ಸ್ವತಃ ಎನ್ಟಿಆರ್ ಪುತ್ರ ಬಾಲಕೃಷ್ಣ ತಮ್ಮ ತಂದೆ ಪಾತ್ರದಲ್ಲಿ ನಟಿಸಿದ್ದರು. ಸಿನಿಮಾ ಚೆನ್ನಾಗಿ ಮೂಡಿ ಬಂದಿತ್ತು. ಕಥಾನಾಯಕುಡು ಚಿತ್ರದಲ್ಲಿ ಎನ್ಟಿಆರ್ ಸಿನಿ ಜೀವನ, ಮಹಾನಾಯಕುಡು ಚಿತ್ರದಲ್ಲಿ ರಾಜಕೀಯ ಜೀವನವನ್ನು ಕಟ್ಟಿಕೊಡಲಾಗಿತ್ತು. ಆದರೂ ಸಿನಿಮಾ ಗೆಲ್ಲಲಿಲ್ಲ. ಇತ್ತೀಚೆಗೆ ಮತ್ತೊಮ್ಮೆ ತೆಲುಗು ನಟ ಅಕ್ಕಿನೇನಿ ನಾಗೇಶ್ವರ ರಾವ್ ಬಯೋಪಿಕ್ ಮಾಡುವ ಬಗ್ಗೆ ಪುತ್ರ ನಾಗಾರ್ಜುನ ಬಳಿ ಪ್ರಶ್ನೆ ಕೇಳಲಾಯಿತು. ಅದಕ್ಕೆ ಉತ್ತರಿಸಿದ ನಾಗ್, ತಂದೆ ಕಥೆಯನ್ನು ಡಾಕ್ಯುಮೆಂಟರಿ ಮಾಡಬಹುದು. ಬಯೋಪಿಕ್ ಮಾಡಲು ವ್ಯಕ್ತಿಯ ಜೀವನ ಏರಿಳಿತಗಳಿಂದ ಕೂಡಿರಬೇಕು. ಆದರೆ ಎನ್ಆರ್ ಅವರ ಜೀವನದಲ್ಲಿ ಬರೀ ಸಾಧನೆ ಮಾತ್ರ ನೋಡಬಹುದು. ಹಾಗಾಗಿ ಬಯೋಪಿಕ್ ಮಾಡುವುದಕ್ಕೆ ಆಗುವುದಿಲ್ಲ ಎಂದಿದ್ದಾರೆ. ಅಣ್ಣಾವ್ರ ಬಯೋಪಿಕ್ ಮಾಡುವುದು ಯಾಕೆ ಕಷ್ಟ ಎನ್ನುವುದಕ್ಕೂ ವಿಶ್ಲೇಷಣೆ ಕೊಡಬಹುದು.